ನಮಸ್ಕಾರ ಕರ್ನಾಟಕ. ಕರ್ನಾಟಕದ ಸಾಮಾನ್ಯ ಜನರ ಪರವಾಗಿ ಕೆಲಸ ಮಾಡಬೇಕಾದಂಥ ರಾಜ್ಯ ಸರ್ಕಾರ ಈ ಧರ್ಮಸ್ಥಳ ಹತ್ಯಾಕಾಂಡ ವಿಚಾರದಲ್ಲಿ ಕೊಲೆಗಾರರ ಪರವಾಗಿ ನಿಂತ್ಕೊಂಡಿರೋದು ಬಹಳ ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಅತ್ಯಾಚಾರಿಗಳ ಪರವಾಗಿ, ಕೊಲೆಗಾರರ ಪರವಾಗಿ, ಹೆಣಗಳನ್ನು ಊತಾಕ್ದವ್ರ ಪರವಾಗಿ ರಾಜ್ಯ ಸರ್ಕಾರ ಕುಲಂ ಕುಲ ದಿಲ್ದಾರಾಗಿ ನಿಂತ್ಕೊಂಡು SIT ಯಾಕೆ ಬೇಕಾಗಿದೆ? ಸಿದ್ದರಾಮಯ್ಯ ಕೇಳೋದು, SIT ಏನ್ ಬೇಕಾಗಿದೆ? SIT ಬೇಡ, ಸದ್ಯಕ್ಕೆ SIT ಬೇಡ. ಯಾಕೆ ಅಂತಂದ್ರೆ 1,000 ಹೆಣ ಊತಾಕಿರೋದೈತೆ, ಅವನನ್ನ ಸಾಯ್ಸಾಕಿ, ಯಾರನ್ನ ದೂರ್ದಾರ ಭೀಮನ್ನ ಸಾಯ್ಸಾಕಿ ಅಲ್ಲಿರೋ ಹೆಣಗಳನ್ನ ಅಭ್ಯಾಸ ಮಾಡಿದ್ಮೇಲೆ ಅಲ್ಲಿವರೆಗೂ SIT ಮಾಡಲ್ಲ. ಅದೇ ಈ ರಾಜ್ಯದ ಮುಖ್ಯಮಂತ್ರಿಯಾಗಿ ಒಬ್ಬ ಜವಾಬ್ದಾರಿ, ಇಂಥ ಮುಖ್ಯಮಂತ್ರಿ ಬೇಕಾ? ಇಂಥ ಸ್ವತಃ ಆತನ ಮೇಲೆ ಮೂಡ ಪ್ರಕರಣದ ಹಗರಣ ಐತೆ, ಆವತ್ತೇ ಕೆಳಗಡೆ ಇಳಿಬೇಕಾಗಿತ್ತು ಈ ಮುಖ್ಯಮಂತ್ರಿ. ಇಂಥ ಮುಖ್ಯಮಂತ್ರಿ ಸೋ ಕಾಲ್ಡ್ ಅಹಿಂದ ಲೀಡ್ರು. ಏಯ್ ಕೇಳಿಸ್ಕೊಳ್ರ, ಕೇಳಿಸ್ಕೊಳ್ರಿ, ಅಹಿಂದ ಲೀಡರ್ ಅಂತ ಹೇಳ್ಕೊಂಡು ಜನಗಳಿಗೆ ಮಣ್ಣು ಮುಕ್ಕಿಸಿದ ಸಿದ್ದರಾಮಯ್ಯ ಇವತ್ತು ಅದೇ ಹಿಂದುಳಿದ ವರ್ಗದ ಹೆಣ್ಣು ಮಕ್ಕಳು, ಕೆಳಜಾತಿಯ ಹೆಣ್ಣು ಮಕ್ಕಳು, ಒಕ್ಕಲಿಗರು, ಲಿಂಗಾಯತರು, ಎಲ್ಲ ಮ್ಯಾಕ್ಸಿಮಮ್ ಶೂದ್ರ ಹೆಣ್ಣು ಮಕ್ಕಳು ಅಲ್ಲಿ ಕೊಲೆ ಆಗಿದ್ದಾರೆ, ಅತ್ಯಾಚಾರ ಆಗಿದ್ದಾರೆ, ಮಂಡಾಕಿ ಮುಚ್ಚಾಕಿದ್ದಾರೆ. ಈ ಅಹಿಂದ ಲೀಡರ್ ಹೇಳ್ತಾನೆ, ಆವತ್ತು ಆ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಒಬ್ಬ TV channel owner Karnataka state women's ಕಮಿಷನ್ಗೆ complaint ಕೊಡಿಸಿ, ಕರ್ನಾಟಕ ಸ್ಟೇಟ್ ವುಮೆನ್ಸ್ ಕಮಿಷನ್ ಇಂದ ಹೋಗಿದ ತಕ್ಷಣ ಪ್ರಜ್ವಲ್ ರೇವಣ್ಣ ವಿಚಾರದಲ್ಲಿ ಸಿದ್ದರಾಮಯ್ಯ SIT ಏನೋ ಸೆಟಪ್ ಮಾಡ್ತಾರೆ. ಏನಕ್ಕೆ ಅಂತಂದ್ರೆ ಅವ್ರದ್ದು ಪರ್ಸನಲ್ ತೀಟೆ, ದೇವೇಗೌಡರ ಫ್ಯಾಮಿಲಿಗೂ ಸಿದ್ದರಾಮಯ್ಯನಿಗೂ ಆಗಲ್ಲ. ಹಾಗಾಗಿ ಸಿದ್ದರಾಮಯ್ಯ ಈ ಒಂದು CM ಕುರ್ಚಿಯನ್ನ ತನ್ನ ಪರ್ಸನಲ್ ಗ್ರಜ್ನ ಸೆಟ್ಲ್ಮೆಂಟ್ ಮಾಡಕ್ಕೆ SIT use ಮಾಡಿ ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡಿದ್ರು. ಅಕಸ್ಮಾತ್ ದೇವೇಗೌಡರ ಹತ್ರ ಚೆನ್ನಾಗಿದ್ದಿದ್ರೆ ಖಂಡಿತವಾಗಿ SIT setup ಮಾಡ್ತಾ ಇರ್ಲಿಲ್ಲ, ಪ್ರಜ್ವಲ್ ರೇವಣ್ಣನ ಅರೆಸ್ಟು ಮಾಡ್ತಾ ಇರ್ಲಿಲ್ಲ ಈ ಸಿದ್ದರಾಮಯ್ಯ. ಇಂಥ ಸಿದ್ದರಾಮಯ್ಯ ಸೋ ಕಾಲ್ಡ್ ಅಹಿಂದ ಅಹಿಂದ ಅಂತ ಹೇಳ್ಕೊಂಡು ಸುಳ್ಳು ಹೇಳ್ಕೊಂಡು ಪಾದಯಾತ್ರೆ ಮಾಡಿ ಹಿಂದುಳಿದ ವರ್ಗಗಳನ್ನ, OBCಗಳನ್ನ ಬಳಸ್ಕೊಂಡು ಓಟ್ ಹಾಕೊಂಡು CM ಆದಂತ ಸಿದ್ದರಾಮಯ್ಯ SIT ಯಾಕೆ ಬೇಕು, ಬೇಕಾಗಿಲ್ಲ, ನಿಮ್ಮನೆ ಹೆಣ್ಮಕ್ಳು ಯಾರು ಸತ್ತಿಲ್ವಲ್ಲ, ಒಬ್ಬ ಲೀಡ್ರು ಸೋ ಕಾಲ್ಡ್ ಏನೋ ನಾವು ಹಿಂದುಳಿದ ವರ್ಗ ಪರಮೇಶ್ವರು, ಈ ಪರಮೇಶ್ವರು ತಮ್ಮನ್ನ ತಾವು ನಮ್ಗೆ ಶೇವ್ ಮಾಡ್ತಾ ಇಲ್ಲ ಅಂತ ಹತ್ಕೊಂಡಂತ ಪರಮೇಶ್ವರರು ಅಧಿಕಾರಕ್ಕೆ ಬಂದ್ಮೇಲೆ ಅಲ್ಲಿ ಸತ್ತಿರುವ ಹೆಣ್ಮಕ್ಳು, ಅದರಲ್ಲಿ ಶೂದ್ರ ಇದ್ದಾರೆ, ಶೆಡ್ಯೂಲ್ ಕ್ಯಾಸ್ಟ್, ಶೆಡ್ಯೂಲ್ ಟ್ರೈಬ್, ಬ್ರಾಹ್ಮಣರೆಲ್ಲ ಇದ್ದಾರೆ. ನನಗೆ ಶೇವಿಂಗ್ ಮಾಡ್ತಾ ಇರ್ಲಿಲ್ಲ, ನಾನು ಶೂದ್ರ ಅಂತ ಹೇಳಿ ಹೇಳ್ಕೊಂಡು ಕಣ್ಣೀರ್ ಹಾಕಿ ಹೋಮ್ ಮಿನಿಸ್ಟರ್ ಆದಂತ ಪರಮೇಶ್ವರರು ಇವತ್ತು ಬಾಯಿ ಮುಚ್ಕೊಂಡಿದ್ದಾರೆ ಅಷ್ಟೇ. ಜಾತಿ ಅನ್ನೋದು, ಅಹಿಂದ ಅನ್ನೋದು ಇವ್ರ ಅಧಿಕಾರ ಮಾಡಕ್ಕೋಸ್ಕರ ಜನಗಳ ತಲೆಗೆ ಹುಳ ಬೀಳ್ತಾರೆ ಹೊರತು ಒಬ್ಬ ಸಿದ್ದರಾಮಯ್ಯ ಅಹಿಂದ ಅನ್ನೋದನ್ನ ಮುಖ್ಯಮಂತ್ರಿ ಆಜ್ಞೆ ಹೊರತು ಜನಗಳ ನ್ಯಾಯ ಕೊಡಕ್ಕೆ, ಹೆಣ್ಣು ಮಕ್ಕಳು ಕೊಲೆ ಆದಾಗ, ಅತ್ಯಾಚಾರ ಆದಾಗ ಅದನ್ನ ನ್ಯಾಯ ಕೊಡಕ್ಕೆ ಯೋಗ್ಯತೆ ಇಲ್ಲದಂತ ಸಿದ್ದರಾಮಯ್ಯ ಓಬಿ ಏನೋ ಅಹಿಂದ ಲೀಡರ್ ಅಂತ ಹೇಳ್ಕೊಂಡು ನಿಮ್ಮನ್ನೆಲ್ಲ ಗೂಬೆ ಮಾಡ್ಕೊಂಡು ನೋಡು ಇವತ್ತು SIT ಮಾಡಲ್ಲ. ನಾನು ಆವಾಗ್ಲೇ ಹೇಳಿದ್ರೆ ಆಂಬ್ಯುಲೆನ್ಸ್ ಅಲ್ಲಿ ದುಡ್ಡು ಬಂತು ಅಂದ್ರೆ ಏ ಪ್ರೂಫ್ ಕೊಡು, ಕೊಡ್ತೀವಿ, ಇನ್ನೇನ್ ಕೀಳಕ್ ಕೆಲ್ಸ, ಉಣ್ಕೊಂಡೋಗ್ರಿ. ಹೇಳ್ತಾ ಇದ್ದೀನಲ್ಲ, ನೀವ್ ಯಾರು ಬೀದಿಗೆ ಬರ್ದಿದ್ದೋ ರಾಜ್ಯ ಸರ್ಕಾರ ಹಾಗೆ ಕೇಂದ್ರ ಸರ್ಕಾರ ಯಾರು ನ್ಯಾಯ ಕೊಡಲ್ಲ. ಇನ್ನೂ ರೇಪ್ ಆಗತ್ತೆ, ಇನ್ನೂ ಜಾಸ್ತಿ ಆಗತ್ತೆ ರೇಪ್ಗಳು. ಯಾಕೆ ಅಂತಂದ್ರೆ ಈಗ 1000ಕ್ಕೂ ಹೆಚ್ಚು ರೇಪು ಮರ್ಡರ್ ಆಗಿರೋರ್ನ ಏನು ಮಾಡಕ್ಕಾಗಿಲ್ಲ ಅಂದ್ಮೇಲೆ ಮುಂದೆ ಏನು ಮಾಡಕ್ಕಾಗಲ್ಲ. This is the condition of Karnataka. ಕರ್ನಾಟಕದಲ್ಲಿ ರೇಪು ಕಾಮನ್ನು. ಎಲ್ಲೋದ್ರು ಮಹಿಳಾ ಮಣಿಗಳು, ಮಹಿಳಾ ಹೋರಾಟಗಾರರು ಎಲ್ಲೋದ್ರು ಎಲ್ಲೋದ್ರು.